Hello guys, welcome back Ramya Srinivas cooking and vlog channel. ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಇದು ನನ್ನ ಸ್ಪೆಷಲ್ ಸ್ಪೆಷಲ್ ವಿಡಿಯೋ ಅಂತಲೇ ಹೇಳ್ತೀನಿ. ಹಾಗೂ ನನ್ನ ಚಾನಲ್ನ ಮಾನಿಟೈಸರ್ ಆನ್ ಆಗಿದೆ. ಅಂದರೆ ಆನ್ ಆಗಿ ತುಂಬ ದಿನವೇ ಆಯಿತು, ಅದು 3 ಮಂತ್ಸ್ ಆಯಿತು ಅಂದ್ಕೊಳ್ತೀನಿ. ಜನವರಿಯಲ್ಲಿ ಆನ್ ಆಯಿತು. ಬಟ್ ನನ್ನ ಚಾನಲ್ಗೆ ಆ್ಯಡ್ಸೆನ್ಸ್ ಗೂಗಲ್ ಒಂದು ಕೋಡ್ ಬರಬೇಕಿತ್ತು ಸ್ನೇಹಿತರೆ. ಅದಕ್ಕೆ ತುಂಬ ಜನ ಯೂಟ್ಯೂಬರ್ಸ್ ವೇಟ್ ಮಾಡಿರ್ತಾರೆ. ಹಾಗೆ ನಾನು ಕೂಡ ತುಂಬ ವೇಟ್ ಮಾಡಿದೆ. ಅದ್ರ ಜರ್ನಿನ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಹೇಳ್ತೀನಿ, ಯಾಕೆಂದರೆ ಹೊಸ ಯೂಟ್ಯೂಬರ್ಸ್ಗೆ ಹೆಲ್ಪ್ ಆಗುತ್ತೆ ಅಂತ ಸ್ನೇಹಿತರೆ. ತುಂಬ ಜನ ನನ್ನ ಹಾಗೆ ಕನ್ಫ್ಯೂಸ್ ಆಗಿರ್ತಾರೆ, ಇಲ್ಲ ಸ್ವಲ್ಪ ಪ್ರಾಬ್ಲಮ್ಸ್ ಅನುಭವಿಸಿರ್ತಾರೆ. ಆ ಥರ ಆಗಿರೋರಿಗೆ ಒಂದು ಧೈರ್ಯ ಅಂತ ಅಂದ್ಕೊಳ್ತೀನಿ. ಹಾಗಾಗಿ ಈ ಒಂದು ವಿಡಿಯೋನ ನಾನು ನಿಮ್ಮ ಜೊತೆ ಶೇರ್ ಮಾಡಲಿಕ್ಕೆ ಇಷ್ಟಪಡ್ತಿದ್ದೀನಿ ಅಷ್ಟೇ. ಇಲ್ಲಿ ಯಾವುದೇ ರೀತಿಯ ಪ್ರಮೋಷನ್ ವಿಡಿಯೋನೂ ಅಲ್ಲ, ಇದು ಯಾವ ರೀತಿನ ನಾನು ಏನು ಹೇಳ್ತಿಲ್ಲ. ನನಗೆ ಇದು ಎಷ್ಟು ಇಂಪಾರ್ಟೆಂಟ್ ಆಗಿತ್ತು ಅನ್ನೋದ್ರ ಬಗ್ಗೆ ನಾನು ಹೇಳ್ತಿದ್ದೀನಿ. ನೋಡಿ, ಇದು ನನ್ನ Google Add sense pin. ಇದರಲ್ಲಿ 6 ಡಿಜಿಟಲ್ ನಂಬರ್ಸ್, ಅಂದರೆ 6 ನಂಬರ್ ಇರುತ್ತೆ ಸ್ನೇಹಿತರೆ. ಈ ಒಂದು 6 ನಂಬರ್ನ ನಾವು ಒಂದು ಗೂಗಲ್ ಆ್ಯಡ್ಸೆನ್ಸಲ್ಲಿ ಹೋಗಿ ಸಬ್ಮಿಟ್ ಮಾಡಿದಾಗಲೇ ನಾವು ಈ ಒಂದು ಯೂಟ್ಯೂಬರ್ ಅಂತ ನಾವು ಹೆಮ್ಮೆಯಿಂದ ಹೇಳ್ಕೊಳ್ಬೋದು. ಹಾಗೂ ನಮಗೆ ಸ್ಯಾಲ್ರಿ ಕೂಡ, ಅಂದರೆ ಅಮೌಂಟ್ ಬರಲಿಕ್ಕೆ, ಸ್ಯಾಲ್ರಿ ಅನ್ನೋದಕ್ಕಿಂತ ಅಮೌಂಟ್ ಅಷ್ಟು ಅಷ್ಟೋ ಬರುತ್ತಲ್ವ, ಅದು ಬರಲಿಕ್ಕೆ ಇದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಇದು ಒಂದು 3 ಅಟೆಂಪ್ಟಲ್ಲಿ ನಮಗೆ ಸಿಗಬೇಕು. ಹಾಗಾಗಿ ಇದು ನನ್ನ ಕೈಲಿ, ಇದು ನನಗೆ ಸೆಕೆಂಡ್ ಅಟೆಂಪ್ಟ್ ಅಂತ ಹೇಳೋದಕ್ಕೆ ಫೀಲ್ ಆಗ್ತಿದೆ. ಆದರೂ ಕೂಡ ಇದ್ರ ಬಗ್ಗೆ ಹೇಳಲೇಬೇಕು, ಯಾಕಂದರೆ ನಂತರ ತುಂಬ ಜನಕ್ಕೆ ಆಗಿರುತ್ತೆ, ಅವರ ಅನುಭವ, ಅವ್ರಿಗೆ ಆಗಿರೋ ಕಷ್ಟ ಅವ್ರಿಗೆ ಗೊತ್ತಿರುತ್ತೆ. ಹಾಗೆ ನಾನು ಕೂಡ ಈ ಒಂದು ಇದು ಸ್ಪೀಡು ಪೋಸ್ಟ್ ಅಂತ ಇರ್ತೈತೆ ಸ್ನೇಹಿತರೆ, ಇದ್ರ ಮೇಲೇ ಇರುತ್ತೆ. ಇದು ಫಾಸ್ಟಾಗಿ ಪೋಸ್ಟ್ ಮಾಡ್ತಾರೆ. ಬಟ್ ಇದನ್ನ ಗೊತ್ತಿಲ್ಲ ನನಗೆ ಇದು ಜೂನ್ 2 ಒಂದು ಕಾಲ್ ಬರುತ್ತೆ ನನಗೆ, ಅಂದರೆ ಒಂದು ಕಾಲ್ ಅಂದರೆ ಮೇಲ್ ಬರುತ್ತೆ. ಆ ಮೇಲಲ್ಲಿ ನನಗೆ ಯಾಕೆ ಸಬ್ಮಿಟ್ ಮಾಡಲಿಲ್ಲ ನೀವಿನ್ನೂ, ಮಾಡಿ ಅಂತ ಹೇಳ್ತಾರೆ. ನನಗೆ ಕನ್ಫ್ಯೂಸ್ಡ್ ಆಯಿತು, ಏನಿದು ಅಂತ ಹೇಳಿ ನಾನು ಮತ್ತೆ ಅವ್ರಿಗೆ ರಿಟರ್ನ್ ಮೇಲ್ ಮಾಡಿದೆ. ನಾನು ಟ್ರ್ಯಾಕ್ ಬೇಕು ಅಂತ ಹೇಳಿ, ಅಂದರೆ ನಾನು ಹೋಗಿ ಪೋಸ್ಟ್ ಆಫೀಸಲ್ಲಿ ವಿಚಾರಿಸಿದ್ರು ಅವರು ಇಲ್ಲ ಮ್ಯಾಮ್, ನಿಮ್ಮ ಹೆಸರಲ್ಲಿ ಯಾವುದೇ ರೀತಿ ಪೋಸ್ಟರ್ಸ್ ಬಂದಿಲ್ಲ, ಯಾವುದು ಕೂಡ ಇಲ್ಲ ಅಂತ ಹೇಳಿದ್ರು. ತುಂಬಾ ಬೇಜಾರಾಯಿತು, ಅಳು ಬಂತು. ನಾನು ಮನೆಗೆ ಬಂದು ಮತ್ತೆ ಅವ್ರಿಗೆ ಮೇಲ್ ಮಾಡಿದೆ. ಅದರಲ್ಲಿ ನಿಮಗೆ ಸಹಾಯ ಬೇಕಾ ಅಂತ ಕೂಡ ಇರುತ್ತೆ, ಹೆಲ್ಪ್ ಬೇಕಾ ಅಂತ. ನಾನು ಆ ಹೆಲ್ಪ್ಗೆ ಹೊಡೆದೆ. ನಾನು ಏನು ಅಂತ ಕೇಳಿದ್ರು, ನನಗೆ ಈ ರೀತಿ ಆಗಿದೆ, ನನಗೆ ಅದರದ್ದು ಟ್ರ್ಯಾಕ್ ಕಳಿಸಿ ಅಂತ ಕೇಳಿದೆ ಸ್ನೇಹಿತರೆ. ಬಟ್ ಅಲ್ಲಿ ಟ್ರ್ಯಾಕ್ ಕಳಿಸ್ಲಿಲ್ಲ ಅವರು. ಟ್ರ್ಯಾಕ್ ಬದಲಾಗಿ ನನಗೆ ಅಲ್ಲಿಂದ ಬಂದಿದ್ದು ಇಂಟರ್ನ್ಯಾಷ್ನಲಿಂದ ನಮಗೆ ಬರೋ ಯಾವುದೇ ಪೋಸ್ಟ್ಗೂ ಕೂಡ ಟ್ರ್ಯಾಕ್ ಸಿಗೋದಿಲ್ಲ, ಟ್ರ್ಯಾಕ್ ಕೊಡೋದಿಲ್ಲ ಅಂತ ಹೇಳಿದ್ರು. ನನಗೆ ತುಂಬಾ ಬೇಜಾರಾಯಿತು, ಏನಿದು, ನಮ್ಮ ಫೋನ್ ನಂಬರ್ ಕೂಡ ತೊಗೊಳ್ಳಿಲ್ಲ, ಹಾಗೂ ಟ್ರ್ಯಾಕು ಕೊಡ್ತಿಲ್ಲ ಇವರು, ಹೇಗೆ ನಮ್ಮನ್ನು ಹೇಗೆ ಇವರು ಕಾಂಟ್ಯಾಕ್ಟ್ ಮಾಡ್ತಾರೆ, ಹೇಗೆ ನಮಗೆ ಪೋಸ್ಟ್ ತಲುಪಿಸ್ತಾರೆ ಅಂತ ಹೇಳಿ ಬಟ್ ನನಗೆ ಈ ಪೋಸ್ಟು ಬಂದಿಲ್ಲ ಅಂತ ತುಂಬ ಬೇಜಾರಿತ್ತು. ಹಾಗೂ ನನಗೆ ಸೆಕೆಂಡ್ ಅಟೆಂಪ್ಟ್ಗೆ ಅವರು ಕೇಳಿದ್ರು, ಬರಲಿಲ್ಲ ಅಂದರೆ ಮತ್ತೆ ರೀ ಅಪ್ಲೈ ಮಾಡ್ಕೊಳ್ಳಿ ಅಂತ ಮೆಸೇಜ್ ಬಂತು. ನಾನು ಮಾಡಿದ್ರೆ ಮತ್ತೆ ಏನಾದರೂ ಪ್ರಾಬ್ಲಮ್ ಆಗುತ್ತಾ, ಒಂದು ಸಲ ಕ್ರಾಸ್ ಚೆಕ್ ಮಾಡ್ಕೊಳ್ಳೋಣ ಅಂತ ಹೇಳಿ ನಾನು ಮತ್ತೆ ಎಲ್ಲ ಡೀಟೇಲ್ಸ್ನೂ ಕೂಡ ಕ್ರಾಸ್ ಚೆಕ್ ಮಾಡಿದೆ. ಬಟ್ ನಾನು ಎಲ್ಲ ಡೀಟೇಲ್ಸು ಕೂಡ ಸರಿಯಾಗೇ ಇತ್ತು. ಬಟ್ ಯಾಕೆ ಈ ರೀತಿ ಆಯಿತು ಏನು ಅಂತ ನನಗೆ ಖಂಡಿತ ಗೊತ್ತಾಗಲಿಲ್ಲ. ಬಟ್ ನಾನು ತುಂಬ ವೇಟ್ ಮಾಡಿ ಹಾಗಿದ್ದಾಗಲಿ ಏನಾಗುತ್ತೋ I will faced ಅಂತ ಅಂದ್ಕೊಂಡು ನಾನು ಸೆಕೆಂಡ್ ಅಟೆಂಪ್ಟ್ನ ಅಟೆಂಪ್ಟ್ ಮಾಡಿದೆ. ನಾನು ಸೆಕೆಂಡ್ ಟೈಮ್ ನಾನು ಅಪ್ಲೈ ಮಾಡಿದ ತಕ್ಷಣವೇ ನನಗೆ ಒಂದು ಮೇಲ್ ಬಂತು, ಓಕೆ ಅಂತ ಹೇಳಿ, ಅಂದರೆ ಬರುತ್ತೆ ಅಂತ ಹೇಳಿ ಮೇಲ್ ಬಂತು. ಬಟ್ ನನಗೆ ಒಂದು ಹತ್ತತ್ರ ಒಂದು 20 ಡೇಸ್ ಆದಮೇಲೆ ನನಗೆ ಪೋಸ್ಟ್ ಆಫೀಸಿಂದ ಕಾಲ್ ಮಾಡಿದ್ರು. ಅಂದರೆ ನಾನು ಇದನ್ನ ಅಪ್ಲೈ ಮಾಡಿದ ತಕ್ಷಣವೇ ನಾನು ನನಗೆ ಯಾವುದು ಪೋಸ್ಟ್ ಆಫೀಸ್ಗೆ ನಾನು ಒಂದು ಪೋಸ್ಟ್ ಬರ್ತಿತ್ತಲ್ವ, ಆ ಪೋಸ್ಟ್ಗೆ ನಾನು ಕಾಲ್ ಮಾಡಿ ಇನ್ಫಾರ್ಮ್ ಮಾಡಿದ್ದೆ. ಅಂದರೆ ಅವ್ರು ನನಗೆ ಗೊತ್ತಿರೋರೇ ಆಗಿರೋದ್ರಿಂದ ನಾನು ಇನ್ಫಾರ್ಮ್ ಮಾಡಿದೆ, ದಯವಿಟ್ಟು ನನಗೆ ಯಾವುದಾದ್ರೂ ಪೋಸ್ಟ್ ಬಂದರೆ ಫಾಸ್ಟಾಗಿ ನನಗೆ ತಲುಪಿಸೋಕ್ಕೆ ಟ್ರೈ ಮಾಡಿ, ನನಗೆ ಬೇಕು ಪೋಸ್ಟು ಅಂತ ಹೇಳಿ. ಅವರು ಕೂಡ ಓಕೆ ಅಂತ ಹೇಳಿ ನನಗೆ ಇದನ್ನು ಶನಿವಾರ ಸ್ನೇಹಿತರೆ, ಶನಿವಾರ ಕಾಲ್ ಮಾಡಿದ್ರು. ನಾನು ಇದ್ರದ್ದೊಂದು ಅಂದರೆ ಬೇರೆ ಯಾರ್ದೋ ಯೂಟ್ಯೂಬಲ್ಲಿ ಇದ್ದಿದ್ದಂಥ ಒಂದು ಫೋಟೋನ ಕ್ಲಿಕ್ ಮಾಡಿ ವಾಟ್ಸಪ್ ಮಾಡಿದ್ದೆ, ಈ ರೀತಿ ಇರುತ್ತೆ ನನ್ನ ಪೋಸ್ಟು ಅಂತ ಹೇಳಿ. ಅವರು ಬಂದಿದ್ದ ತಕ್ಷಣ ನನಗೆ ಕಾಲ್ ಮಾಡಿ ಇನ್ಫಾರ್ಮ್ ಮಾಡಿದ್ರು, ನಿಮ್ಮ ಪೋಸ್ಟ್ ಬಂದಿದೆ, ಬಂದು ತಗೊಳ್ಳಿ ಅಂತ ಹೇಳಿದ್ರು. ನಾನು ಹೇಳಿದೆ, ಪೋಸ್ಟ್ ಅಂದರೆ ಯಾವ ರೀತಿ ಪೋಸ್ಟ್ ಯಾವುದು ಅಂದರೆ ನೀವು ನಮಗೆ ಕಳಿಸಿದ್ರಲ್ಲ ವಾಟ್ಸಪ್, ಅದೇ ರೀತಿ ಪೋಸ್ಟ್ ಕಾರ್ಡ್ ಬಂದಿದೆ ಅಂತ ಹೇಳಿ ಸಿಕ್ಕಾಪಟ್ಟೆ ಖುಷಿ ಆಯಿತು ಸ್ನೇಹಿತರೆ ನನಗೆ. ನಾನು ಇದನ್ನು ನಮ್ಮ ಮನೆಗೆ ಬಂದು ಕೊಟ್ಟೋಗಿದ್ರು. ನನ್ನ ಅದೃಷ್ಟ, ನಮ್ಮ ಅತ್ತೆ ಊರಿಗೆ ಹೋಗಿದ್ರು, ಅತ್ತೆ ಮನೇಲೇ ಇದ್ದರು. ನಮ್ಮ ಅತ್ತೆ ಕೈಲಿ ಕೊಟ್ಟಿದ್ರು ಇದನ್ನು. ನಾನು ನನ್ನ ಮೈದನ್ನ ಕಳಿಸಿ ಇಸ್ಕೊಂಡೆ. ಇದನ್ನು ನನ್ನ ಮೈದನ್ನ ಅಲ್ಲಿಂದ ಮನೆಗೆ ತರೋ ಅಷ್ಟೊತ್ತು ಕೂಡ ನನಗೆ ಪೇಷನ್ಸ್ ಇದ್ದಿಲ್ಲ. ಅದನ್ನ ವಾಟ್ಸಪ್ ಮಾಡು ಸಾಕು, ಹೌದಾ ಅಲ್ಲ ನೋಡಬೇಕು ಅಂತ ಒಂದು ಕ್ಯೂರಿಯಾಸಿಟಿ ಕಳಿಸ್ದೆ. ಅದನ್ನ ನೋಡಿದ ತಕ್ಷಣ ನಂಗೆ ತುಂಬ ಸಂತೋಷ ಆಯಿತು. ಆ ಕೋಡ್ನ ನಾನು ಇಮಿಡಿಯೇಟ್ಲಿ ಹಾಗೆ ಸಬ್ಮಿಟ್ ಮಾಡಿದೆ, ಸಕ್ಸಸ್ ಆಯಿತು. ಈಗ ನಾನು $100 ಕಂಪ್ಲೀಟ್ ಆದಮೇಲೆ ನಾನು ಆದ ಅಮೌಂಟ್ನ ತೊಗೊಳ್ಬೋದು. ತುಂಬ ಅಂದರೆ ತುಂಬಾ ಖುಷಿ ಆಯಿತು ಸ್ನೇಹಿತರೆ. ವೀಡಿಯೋಸ್ ಮಾಡಿ ನಾವು ಅಪ್ಲೋಡ್ ಮಾಡೋದು ಎಷ್ಟು ಇಂಪಾರ್ಟೆಂಟು, ಇದನ್ನೆಲ್ಲ ನಾವು ಮತ್ತೆ ನಾವು ಪಡ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟು ಸ್ನೇಹಿತರೆ. ಸ್ವಲ್ಪ ಆಸುಪಾಸಾದರೂ ಕೂಡ ಇದು ಮಿಸ್ ಆಗೋ ಚಾನ್ಸಸ್ ಇರುತ್ತೆ. ಇದು 3 ಸಲ ಅಟೆಂಪ್ಟ್ ಮಾಡ್ಬೋದು. 3 ಸಲ ಆದಮೇಲೆ ನಮಗೆ ಆಟೋಮೆಟಿಕ್ಕಾಗಿ ನಮಗೆ ಅದರಲ್ಲಿ ಏನು ಅಡ್ವರ್ಟೈಸ್ಮೆಂಟ್ ಬರ್ತಿರ್ತಲ್ವ ಅದು ಕಟ್ಟಾಗ್ಬಿಡುತ್ತೆ. ಅದು ಕಟ್ಟಾಯಿತು ಅಂದರೆ ನಮ್ಮ ಚಾನಲ್ ಲಾಕ್ ಆಗಿದೆ ಅಂದರೆ ಆ ಚಾನಲ್ ಯೂಸ್ ಇಲ್ಲ ಅಂತ ಹೇಳಿ ಅರ್ಥ. ಹಾಗಾಗಿ ಆ ರೀತಿ ಆಗದೆ ನೀವು 3 ಅಟೆಂಪ್ಟ್ ಏನಿರುತ್ತಲ್ವ, 3 ಸಲದಲ್ಲಿ ಒಂದು ಸಲನಾದರೂ ಸಿಗುತ್ತೆ. ಅದನ್ನು ನೀವು ಅಪ್ಲೋಡ್ ಅಂದರೆ ನೀವು ಅಪ್ಲೈ ಮಾಡಿರ್ತೀರ, ಅದು ನಿಮಗೆ ಬರಲಿಲ್ಲ ಅಂತ ಗೊತ್ತಾದಾಗ ಮತ್ತೆ ಅಪ್ಲೈ ಮಾಡಬೇಕಾದ್ರೆ ನೀವು ಏನು ಅಡ್ರೆಸ್ ಕೊಟ್ಟಿರ್ತೀರಲ್ವ ಸ್ನೇಹಿತರೆ, ಖಂಡಿತ ಅಡ್ರೆಸ್ನ ಮತ್ತೊಮ್ಮೆ ಕ್ರಾಸ್ ಚೆಕ್ ಮಾಡ್ಕೊಳ್ಳಿ. ಡೈರೆಕ್ಟ್ ಹಾಗೆ ಸಬ್ಮಿಟ್ ಮಾಡಬೇಡಿ, ಕ್ರಾಸ್ ಚೆಕ್ ಮಾಡಿ ಎಲ್ಲ ಕರೆಕ್ಟಾಗಿದೆಯಾ ಅಂತ ನೋಡಿ ಮಾಡಿ ಸ್ನೇಹಿತರೆ. ಹಾಗೂ ಇನ್ನೊಂದು ವಿಷಯ ಹೇಳಬೇಕಾಗುತ್ತೆ ನಾನು. ನಾವೇನೀಗ ನಾನು ಕೆಲವು ಅಡ್ರೆಸ್ನ ಹೇಳ್ತೀರಿ, ಯಾವುದೋ ಒಂದು ಊರು ಹಾಕ್ತೀರಿ, ಊರ ಪಕ್ಕ ಒಂದು ಪೋಸ್ಟ್, ಇವತ್ತು ನಮ್ಮದು ಕೊಯ್ರಾ ಪೋಸ್ಟ್ ಅಂದ್ಕೊಳ್ಳಿ. ಕೊಯ್ರಾ ಪೋಸ್ಟ್ ಅಂತ ಹಾಕಿದಾಗ ನಾನು ಬ್ರಾಕೆಟ್ ಹಾಕಿ ಪಿ ಅಂತ ಹಾಕ್ಬಿಡ್ತೀರಿ. ಅಂದರೆ ಶಾರ್ಟಾಗಿರಲಿ ಅಂತ ಹೇಳಿ ಪಿ ಅಂತ ಹಾಕ್ಬಿಡ್ತೀರಿ. ದಯವಿಟ್ಟು ಹಾಗೆ ಮಾಡಬೇಡಿ. ಪೋಸ್ಟ್ ಅಂತಲೇ ಹಾಕಿ, POST ಅಂತಲೇ ಹಾಕಿ, ಪೋಸ್ಟ್ ಅಂತಲೇ ಹಾಕಿ, ಬ್ಯಾಂಗ್ಳೂರ್ ರೂರಲ್ ಅದನ್ನ ರೂರಲ್ ಅಂತಲೇ ಹಾಕಿ, ಆರ್ ಅಂತ ಹಾಕ್ಬಿಟ್ಟು ಹತ್ತೊಂದು ಕ್ರಾಸ್ ಇಷ್ಟೊಂದು ಕ್ರಾಸ್ ಹಾಕಿ ಬಿಡಬೇಡಿ. ಆ ರೀತಿ ಎಲ್ಲ ಮಾಡೋದ್ರಿಂದ ಖಂಡಿತ ತುಂಬಾ ಪ್ರಾಬ್ಲಮ್ ಆಗುತ್ತೆ. ನಂದು ಕೂಡ ಆಗಿರೋದ್ರಿಂದ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ. ದಯವಿಟ್ಟು ನೀಟಾಗಿ ಫುಲ್ಲು ಟೈಪ್ ಮಾಡಿ ಇಡಿ. ಮತ್ತು ಇನ್ನೊಂದು ವಿಚಾರ ಏನಪ್ಪ ಅಂದರೆ, ನೀವು ಮುಂಚೆ ಅಂದರೆ ಈ ಒಂದು ಮುಂಚೆ ಎಲ್ಲನೂ ಆಧಾರ್ ಕಾರ್ಡ್ ಡೀಟೇಲ್ಸ್ನ ತೊಗೊಳ್ತಾಯಿದ್ರು. ಖಂಡಿತ ಈಗ ಆಧಾರ್ ಕಾರ್ಡ್ ಡೀಟೇಲ್ಸ್ ತೊಗೊಳ್ತಿಲ್ಲ. ಆಧಾರ್ ಕಾರ್ಡ್ನ ಇಡಬೇಡಿ ಯಾರು ಕೂಡ. ಪಾನ್ ಕಾರ್ಡ್, ವೋಟರ್ ಕಾರ್ಡ್ ಹಾಗೂ ಡ್ರೈವಿಂಗ್ ಲೈಸೆನ್ಸ್ ಏನೋ ಕೇಳ್ತಿದೆ, ಮೂರು ಕೇಳುತ್ತೆ. ಆದರೆ ನೀವು ಪಾನ್ ಕಾರ್ಡ್ನ ರೆಡಿ ಇಟ್ಕೊಳ್ಳಿ, ಪಾನ್ ಕಾರ್ಡ್ನ ಸಬ್ಮಿಟ್ ಮಾಡೋಕ್ಕೆ ಟ್ರೈ ಮಾಡಿ. ಪಾನ್ ಕಾರ್ಡಲ್ಲಿ ಏನಿರುತ್ತೆ, ನಿಮ್ಮ ಹೆಸರು, ನಿಮ್ಮ ಊರು, ನಿಮ್ಮ ಪೋಸ್ಟ್ ಹಾಗೆ ಇರುತ್ತಲ್ವ, ನಿಮ್ಮ ತಾಲೂಕು, ನಿಮ್ಮ ಯಾವ ರೂರಲ್, ನೀವು ಯಾವ ಸ್ಟೇಟವರು, ಯಾವುದೆಲ್ಲ ಇರುತ್ತಲ್ವ, ಏನಿರುತ್ತೋ ಅದನ್ನ ನೀಟಾಗಿ ಟೈಪ್ ಮಾಡಿ ಸಬ್ಮಿಟ್ ಮಾಡಿ ಅಂತ ಹೇಳ್ತೀನಿ. ಇದು ನನಗಾಗಿರೋ ಒಂದು ಕಹಿ ಅನುಭವ, ಹಾಗಾಗಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ. ಇದು ಬಂದಿಲ್ಲ ಅಂದಿದ್ರೆ ಸೆಕೆಂಡ್ ಅಟೆಂಪ್ಟಲ್ಲಿ ನನಗೆ ಮೂರನೇ ಸಲ ಇದನ್ನ ನಾನು ಸಬ್ಮಿಟ್ ಮಾಡೋಷ್ಟು ಧೈರ್ಯನೇ ನನಗಿರಲಿಲ್ಲ. ನನ್ನ ಒಂದು ಫ್ರೆಂಡ್ ಯೂಟ್ಯೂಬರ್, ಅವ್ರ ಹತ್ರ ನಾನು ಹೇಳಿದೆ, ನಾನು ಥರ್ಡ್ ಟೈಮ್ ನಾನು ಅಟೆಂಪ್ಟ್ ಮಾಡಲ್ಲ, ನಂಗೆ ತುಂಬ ಭಯ ಆಗ್ತಿದೆ ಅಂತ ಹೇಳಿದೆ. ಯಾಕೆ ಅಂತ ಅಂದರೆ, ನನ್ನ ಒಂದು ಚಾನಲಲ್ಲಿ ನಾನು ಹಾಯ್ ನಮಸ್ತೆ welcome back Ramya Srinivas ಅಂತ ಹೇಳೋದನ್ನು ತುಂಬ ಜನ ತುಂಬ ಅಂದರೆ ತುಂಬ ಜನರು ಅನ್ನೋದಕ್ಕಿಂತ ನನ್ನ ಬ್ಲಡ್ ರಿಲೇಷನ್ಸ್ ಅಂತಲೇ ಹೇಳ್ಬೋದು. ನನ್ನ ಒಂದು ರಿಲೇಷನ್ಸ್ ಎಲ್ಲ ನೈಟ್ ಟೈಮ್ ಅದನ್ನ ವೀಡಿಯೋ ಪ್ಲೇ ಮಾಡ್ಕೊಳ್ಳೋದು ಅಂದರೆ ಫ್ಯಾಮಿಲಿ ಎಲ್ಲ ಕೂತ್ಕೊಂಡಾಗ ತುಂಬ ಕಾಮಿಡಿ ಮಾಡ್ತಾ, ತುಂಬ ನಗ್ತಾ, ಅವ್ರನ್ನ ಯಾವ ರೀತಿ ಎಲ್ಲ ಬೇಜಾರು ಮಾಡ್ಬೋದು ಅನಿಸುತ್ತೋ ಅಷ್ಟೆಲ್ಲ ಬೇಜಾರು ಮಾಡಿದ್ದಾರೆ. ಅದು ನನಗೆ ಡೆಂಗ್ಯೂ ಆದಾಗ ನಿಮಗೂ ಕೂಡ ಗೊತ್ತು, ನವೆಂಬರಲ್ಲಿ ನನಗೆ ಡೆಂಗ್ಯೂ ಫೀವರ್ ಆಯಿತು. ಆ ಒಂದು ಟೈಮಲ್ಲಿ ನಾನು ಸಾಕು ಯೂಟ್ಯೂಬ್ ಮಾಡಲಿಕ್ಕೆ ಆಗ್ತಿಲ್ಲ ನನ್ನ ಕೈಯಲ್ಲಿ, ನಿಲ್ಲಿಸ್ಬಿಡೋಣ ಅಂತ ಹೇಳಿ ಡಿಸೈಡ್ ಮಾಡಿದೆ. ನಾನು ನಿಲ್ಲಿಸ್ಬೇಕು ಅಂತ ಅಂದ್ಕೊಂಡು ಮನೆಗೆ ಬಂದಾಗ ನನಗೊಂದು ಫೋನ್ ಕಾಲ್ ಬರುತ್ತೆ. ಅದರಲ್ಲಿ ಗೊತ್ತಾಯಿತು ನನಗೆ ಇಷ್ಟು ನನ್ನ ಬಗ್ಗೆ ಅವ್ರ ಮೈಂಡ್ಸೆಟ್ಟು ಅಲ್ಲಿ ಎಷ್ಟು ಕೇವಲವಾಗಿ ನೋಡ್ತಿದ್ದಾರೆ. ಓ, ವೀಡಿಯೋ ಮಾಡಾಕ್ಬಿಟ್ರೆ ಏನು ಇವಳು ಯೂಟ್ಯೂಬರ್ ಆಗ್ಬಿಡ್ತಾಳ, ಇವಳಿಗೆ ಏನು ಸಬ್ಸ್ಕ್ರೈಬ್ ಬೆಳೆದ್ಬಿಡುತ್ತಾ, ಇವಳು ಚಾನಲ್ ಮಾನಿಟೈಸರ್ ಆನ್ ಆಗಿಬಿಡುತ್ತಾ, ಓ ಇವಳು ಸಕ್ಸಸ್ ಆಗ್ತಾಳಾ ಅಂತ ಅಂತ ಹೇಳಿದವರು ಕೂಡ ಉಂಟು. ಕೆಲವ್ರ ಬಗ್ಗೆ ಎಲ್ಲ ನೆಗೆಟಿವ್ ಆಗಿ ಮಾತಾಡೋದಕ್ಕೆ ಇಷ್ಟ ಇಲ್ಲ, ಬಟ್ ಯಾರ ಕೈಯಲ್ಲೂ ಏನೂ ಆಗಲ್ಲ ಅನ್ನೋದು ತುಂಬ ತಪ್ಪು, ತುಂಬ ಅಂದರೆ ತುಂಬಾ ತಪ್ಪು. ಯಾಕೆ ಅಂದರೆ ಅವರವರ ಒಂದು ಕಲೆ, ಅವರವರ ಟ್ಯಾಲೆಂಟ್ ಅವ್ರವ್ರಿಗೆ ಇರುತ್ತೆ. ಪ್ರತಿಯೊಬ್ಬ ವ್ಯಕ್ತಿಗೂ ತನ್ನದೇ ಆದ ಟ್ಯಾಲೆಂಟ್ ಇರುತ್ತೆ. ಹಾಗಾಗಿ ಅವ್ರ ಟ್ಯಾಲೆಂಟ್ನ ಅವ್ರಿಗೆ ಬೆಳೀಲಿಕ್ಕೆ ಬಿಡಿ. ನಿಮ್ಮ ಕೈಯಲ್ಲಾದರೆ ಸಪೋರ್ಟ್ ಮಾಡಿ, ಇಲ್ಲ ಅಂದರೆ ಸೈಲೆಂಟಾಗಿದ್ಬಿಡಿ. ಇಲ್ಲಿ ಯಾರಿಗೂ ನಾನು ಹರ್ಟ್ ಮಾಡಬೇಕು ಅಂತಾಗಲಿ, ಇಲ್ಲ ನನ್ನ ಚಾನಲ್ ಗ್ರೌತ್ ಆಯಿತು ಅಂತ ಆಗಲಿ ನಾನು ಹೇಳ್ತಿಲ್ಲ. ನಿಮ್ಗೆ ಬೇಜಾರು ಮಾಡೋ ಉದ್ದೇಶನೂ ನನಗಿಲ್ಲ. ನನ್ನ ಉದ್ದೇಶ ಈ ಕೋಡ್ಗೋಸ್ಕರ ನಾನು ಎಷ್ಟು ವೇಟ್ ಮಾಡಿದೆ, ಎಷ್ಟು ನೋವು ತಿಂದೆ ಅಂತ ಹೇಳಿ, ಹಾಗಾಗಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ ಅಷ್ಟೇ. ತುಂಬ ಜನರು ನೆಗೆಟಿವ್ ಕಮೆಂಟ್ ಮಾಡೋರಿಗೆ ಇದೊಂದು ಅಂದರೆ ಡೈರೆಕ್ಟ್ ಫೋನಲ್ಲಿ ಕಮೆಂಟ್ ಮಾಡಿದ್ರು ಏನಾದರೂ, ಇಲ್ಲ ಡೈರೆಕ್ಟ್ ಫೋನ್ ಮಾಡಿ ಇನ್ಫಾರ್ಮ್ ಮಾಡಿದ್ರೆ ನೀವು ಹೀಗೆ ಮಾಡ್ತೀರಾ ಅಂತ ಹೇಳಿದ್ರೆ ಆದರೂ ತಿರುಗಿಸಿ ಮಾತಾಡಿ ಹೇಳ್ಬೋದು. ಬಟ್ ಇವರು ಹೇಗೆ ಅಂದರೆ ನಮ್ಮ ರಿಲೇಷನ್ಗಳಲ್ಲೇ ಏನು ರಿಲೇಷನ್ಸ್ ಕೂತ್ಕೊಂಡಿರ್ತಾರಲ್ಲ ಆ ಟೈಮಲ್ಲಿ ಇದನ್ನು ಹೇಳ್ಕೊಳ್ತಾ ನಗ್ತಾ ಕಿಂಡಲ್ ಮಾಡ್ಕೊಳ್ತಾ ಹೋ ಹೋ ಏನು ಹಾಯ್ ಫ್ರೆಂಡ್ಸ್ ಅಂದ್ಬಿಟ್ರೆ ಬಂದ್ಬಿಡ್ತಾರಾ ಹಾಗೆ ಹೀಗೆ ಅದೆಲ್ಲ ಅವ್ರವ್ರ ಟ್ಯಾಲೆಂಟ್ ಇರುತ್ತೆ. ಬಟ್ ಇವ್ರುಗಳು ಮಾತಾಡೋದು ಏನಕ್ಕೆ ಮಾತಾಡ್ತಾರೆ ಖಂಡಿತ ನನಗೆ ಗೊತ್ತಿಲ್ಲ. ನನಗೆ ಯಾರ ಬಗ್ಗೆನೂ ಏನು ಕೋಪನೂ ಇಲ್ಲ, ಯಾಕೆಂದರೆ ನನ್ನ ಕಷ್ಟ, ನನ್ನ ಕಷ್ಟಕ್ಕೆ ದೇವ್ರ ಕೈ ಹಿಡ್ದ ಅಂತ ಹೇಳಲಿಕ್ಕೆ ನನಗೆ ಇಷ್ಟಪಡ್ತೀನಿ. ಯಾಕಂದರೆ ಪ್ರತಿಯೊಬ್ಬರ ಟ್ಯಾಲೆಂಟ್ಗೂ ಖಂಡಿತ ಬೆಲೆ ಇರುತ್ತೆ. ಆ ಒಂದು ಬೆಲೆನೇ ಇದನ್ನು ನನಗೆ ಸಿಕ್ಕಿದ್ದು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇದು ನನ್ನ ಕೈ ಸಿಗಲಿಲ್ಲ ಅಂದಿದ್ರೆ ನಾನು ತುಂಬಾ ಸೋತೋಗ್ತಾ ಇದ್ದೆ. ಅಂದರೆ ನನ್ನ ಕೈಯಲ್ಲಿ ಅವ್ರು ಅಂದ್ಕೊಂಡಂಗೆ ಆಯಿತು, ಏನೂ ಮಾಡಲಿಕ್ಕಾಗಿಲ್ಲ ಅಂತ ತುಂಬ ನೋವಾಗ್ತಿತ್ತು. ಬಟ್ ನನಗೆ ಈ ಕೋಡ್ ನನಗೆ ಸಿಕ್ಕಿದ್ದು ನಂಗೆ ತುಂಬ ಅಂದರೆ ತುಂಬಾ ಸಂತೋಷ ಆಯಿತು ಸ್ನೇಹಿತರೆ. ಹಾಗಾಗಿ ಈ ಕೋಡನ್ನು ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತ ತುಂಬ ಖುಷಿಯಿಂದ ವೇಟ್ ಮಾಡ್ತಾ ಇದ್ದೆ. ಹಾಗೂ ಇದನ್ನು ನಾನು ಹೇಳ್ತಾ ಇರೋದು ಅವ್ರಿಗೆ ಹರ್ಟ್ ಮಾಡಲಿಕ್ಕಲ್ಲ, ಯಾರನ್ನೂ ಕೇವಲವಾಗಿ ನೋಡಬೇಡಿ ಅಂತ ಅಷ್ಟೇ ಸ್ನೇಹಿತರೆ. ನಿಮ್ಮ ಬಗ್ಗೆ ನಂಗೆ ಯಾವುದೇ ರೀತಿ ನೆಗೆಟಿವ್ ಒಪಿನಿಯನ್ಸ್ ಇಲ್ಲ. ಓಕೆ, ನೀವು ಅಂದಿದ್ದನ್ನು ನಾನು ಒಳ್ಳೆ ರೀತಿಯಲ್ಲೇ ತೊಗೊಂಡೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ ಗೈಸ್. ಹಾಗೆ ಇದನ್ನು ನಾನು ಏನಾದರೂ ಡೌಟ್ ಇದ್ದು, ಯಾರಾದರೂ ಯೂಟ್ಯೂಬರ್ಸ್ ಇದ್ದು ನಿಮ್ಗೆ ಏನಾದರೂ ಮಾಹಿತಿ ಬೇಕಿದ್ರು ಖಂಡಿತ ಕಮೆಂಟ್ ಮಾಡಿ, ನಾನು ನಿಮಗೆ ಇದ್ರ ಬಗ್ಗೆ ಮಾಹಿತಿ ಕೊಡ್ತೀನಿ. ಇದು ನನಗೆ ಸಿಕ್ಕಂತಹ ಅನುಭವ, ನನಗೆ ಇದು ಸಿಕ್ಕಿದ್ದು ದೇವರು ಕೊಟ್ಟ ಬಿಗ್ಗೆಸ್ಟ್ ಗಿಫ್ಟ್ ಅಂತ ಹೇಳ್ತೀನಿ. ಯಾಕೆ ಅಂದರೆ ನನ್ನ ಡ್ರೀಮ್ ಸ್ನೇಹಿತರೆ ಇದು. 2018ರಲ್ಲಿ ನಾನು ಯೂಟ್ಯೂಬ್ನ ಕ್ರಿಯೇಟ್ ಮಾಡ್ತೀನಿ. 2000 ಒಂದು 2-3 ವೀಡಿಯೋಸ್ ಅಪ್ಲೋಡ್ ಮಾಡಿಬಿಟ್ಟು ನೆಗೆಟಿವ್ ಕಮೆಂಟ್ಸ್ಗೆ ಭಯ ಬಿದ್ದು ಸ್ಟಾಪ್ ಮಾಡಿಬಿಟ್ಟೆ, ಆಗಲ್ಲ ನನ್ನ ಕೈಯಲ್ಲಿ ಅಂತ. ಯಾಕಂದರೆ ಫ್ಯಾಮಿಲಿ ಸಪೋರ್ಟ್ ಅಷ್ಟಿರಲಿಲ್ಲ, ಬೇಡ ಅಂತ ಅಂತಿದ್ರು, ಹಾಗಾಗಿ ಸ್ಟಾಪ್ ಮಾಡಿದೆ. ಮತ್ತೆ ಇದನ್ನ ಸ್ಟಾರ್ಟ್ ಮಾಡಬೇಕು, ರೀಸ್ಟಾರ್ಟ್ ಮಾಡಬೇಕು ಅಂತಂದಾಗ ನಾನು ತುಂಬಾ ಸಫರಾಗಿ ತುಂಬ ಕಷ್ಟಪಟ್ಟು ತುಂಬ ಫ್ಯಾಮಿಲಿ ಪರವಾಗಿ ನಾನು ನಿಂತ್ಕೊಂಡಾಗ ನನ್ನ ಪರ ನನ್ನ ಫ್ಯಾಮಿಲಿ ನಿಂತ್ಕೊಂಡ್ರು. ಓಕೆ ಮಾಡು, ಏನೋ ಮಾಡಬೇಕು ಅಂತ ಹೋಗಿದೆಯಾ ಮಾಡು ಅಂತ ಹೇಳಿ. ಬಟ್ ಇದು ಫಸ್ಟ್ ಟೈಮ್ ನನಗೆ ಸಿಗಲಿಲ್ಲ ಅಂತ ಅಂದಾಗ ನಾನೆಷ್ಟು ಫೀಲ್ ಮಾಡ್ಕೊಂಡು ನೋಡ್ತೀನೋ ನನ್ನ ಹಸ್ಬೆಂಡ್ ಕೂಡ ಅಷ್ಟೇ ಬೇಜಾರು ಮಾಡಿಕೊಂಡ್ರು. ಯಾಕೆ ನಂಗೆ ಗೊತ್ತಿಲ್ಲ, ಇದು ನನಗೆ ಅರ್ಥ ಆಯಿತು, ಅವ್ರಿಗೂ ಕೂಡ ಫೀಲ್ ಆಯಿತು ಅಂತ ಹೇಳಿ. ಸೆಕೆಂಡ್ ಅಟೆಂಪ್ಟಲ್ಲಿ ನನ್ನ ಕೈ ಸೇರಿದಾಗ ನನ್ನಷ್ಟೇ ನನ್ನ ಹಸ್ಬೆಂಡ್ ಕೂಡ ಖುಷಿಪಟ್ಟರು. ಅವ್ರು ಹೇಳಿದ್ದು ಕೂಡ ಒಂದೇ, ತುಂಬ ಕಷ್ಟಪಟ್ಟಲ್ಲ ಸಿಗಬೇಕಿತ್ತು ನಿನಗೆ, ಸಿಗಲಿಲ್ಲ ಅಂತಂದಾಗ ಬೇಜಾರಾಯಿತು ಕಣೆ ನನಗೆ ಅಂತ ಹೇಳಿ. ಯಾಕೆಂದರೆ ನಾವು ಪೊಲಿಟಿಕ್ಸಲ್ಲಿ ಇರೋದ್ರಿಂದ ಎಲ್ಲಾದರೂ ಹೋದಾಗ ಫೋನ್ ಇಟ್ಕೊಂಡು ವೀಡಿಯೋಸ್ ಮಾಡ್ಕೊಂಡು ನಿಂತ್ಕೊಳ್ಳೋಕೆ ಆಗ್ತಿರ್ಲಿಲ್ಲ, ಕಷ್ಟ ಆಗ್ತಿತ್ತು. ಆ ಕಷ್ಟದಲ್ಲೂ ಕೂಡ ನಾನು ಕೆಲವನ್ನೆಲ್ಲನೂ ರೆಕಾರ್ಡ್ ಮಾಡಿಕೊಂಡು ನಿಮಗೆ ತೋರಿಸ್ಲಿಕ್ಕೆ ಟ್ರೈ ಮಾಡ್ತಿದ್ದೆ. ಹಾಗಾಗಿ ಹಸ್ಬೆಂಡ್ಗೆ ಅರ್ಥ ಆಯಿತು ನನ್ನ ಕಷ್ಟ ಏನು ಅಂತ ಹೇಳಿ, ಹಾಗಾಗಿ ಅವರು ಕೂಡ ಸಪೋರ್ಟ್ ಮಾಡಿದ್ರು. ತುಂಬ ಖುಷಿ ಆಯಿತು ನನಗೆ. ನನ್ನ ಖುಷಿನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳಿಕ್ಕೆ ಇದೊಂದು ಸ್ಮಾಲ್ ವೀಡಿಯೋ ಸ್ನೇಹಿತರೆ ಅಷ್ಟೇ. ಈ ಒಂದು ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಬಟನ್ನ ತಪ್ಪದೆ ಪ್ರೆಸ್ ಮಾಡಿ ಅಂತ ಹೇಳ್ತಾ, ಹಾಗೂ ನಿಮ್ಗೇನಾದರೂ ಡೌಟ್ ಇದ್ದರೆ ಈ Google Add sense ಬಗ್ಗೆ ಆಗಿರ್ಬೋದು, ಯೂಟ್ಯೂಬ್ ಬಗ್ಗೆ ಆಗಲಿ ಖಂಡಿತ ಕಮೆಂಟ್ ಮಾಡಿ, ನಾನು ನಿಮಗೆ ರಿಪ್ಲೈ ಮಾಡ್ತೀನಿ. ಬಾಯ್ ಸ್ನೇಹಿತರೆ.